ಎಲ್ಲರಿಗೂ ನಮಸ್ಕಾರ. Welcome back to Aruna's kitchen YouTube channel. ನಾನು ಸುಮಾರು ಒಂದು ಹತ್ತು ಹನ್ನೆರಡು ದಿನದಿಂದ ಯಾವುದೇ ವಿಡಿಯೋನ ಹಾಕಿರಲಿಲ್ಲ. ಕಾರಣ ಏನಪ್ಪ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಬಾಡಿಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಯಾವುದೇ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಏನು ಮಕ್ಕಳದು ಕೂಡ ರಜೆ ಇತ್ತಲ್ಲ, ಅಷ್ಟೊಂದು ನನಗೆ ಕಷ್ಟ ಏನು ಅನ್ನಿಸ್ಲಿಲ್ಲ. ಯಾಕಂದರೆ ಅವ್ರದ್ದು ಸ್ಕೂಲ್ ಇದ್ದರೆ ಅವ್ರನ್ನೂ ರೆಡಿ ಮಾಡೋಕೆ ಹೆಲ್ಪ್ ಮಾಡಬೇಕು, ಅವ್ರಿಗೆ ಬಾಕ್ಸ್ ಕಟ್ಟಬೇಕು, ಕೆಲಸ ಇದ್ದೇ ಇರುತ್ತೆ ಮಕ್ಕಳು ಅಂದಮೇಲೆ. ಮೊನ್ನೆ ಅವ್ರು ಎಷ್ಟೇ ದೊಡ್ಡವರಾದ್ರೂ ಕೂಡ ಕಾಲೇಜಿಗೆ ಸ್ಕೂಲ್ಗೆ ಹೋಗೋರು ಇತ್ತ ಇದ್ರು ಅಂದರೆ ಮನೇಲಿ ತುಂಬಾ ಕೆಲಸಗಳು ಇದ್ದೇ ಇರುತ್ತೆ. ಅವ್ರದ್ದು ಸ್ವಲ್ಪ ಸ್ಕೂಲ್ ರಜೆ ಇರೋದ್ರಿಂದ ನನಗೆ ಸ್ವಲ್ಪ ಅಷ್ಟೊಂದೇನು ಕಷ್ಟ ಅನ್ನಿಸ್ಲಿಲ್ಲ. ಬೆಳಗ್ಗೆ ಅಡುಗೆ ಮಾಡಿಕೊಂಡು ಯಾವುದೋ ಒಂದು ಅಡುಗೆ ಮಾಡಿಕೊಂಡು ಆಫೀಸ್ಗೆ ಹೋಗಿ ಬರ್ತಾ ಇದ್ದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಹುಷಾರಾಗಿದೆ. ಹಾಗೆ ನನಗೆ ನಿನ್ನೆ ಆಫೀಸ್ ಮುಗಿಸ್ಕೊಂಡು ಬರುವಾಗ ಅಲ್ಲೆಲ್ಲ ದೇವಸ್ಥಾನದ ಮುಂದೆ ಮೊನ್ನೆ ನಿಮಗೆ ಎಲ್ರಿಗೂ ಗೊತ್ತಿರ್ಬೋದು, ನ್ಯೂಸಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಪೆಹಲ್ಗಾಮ್ದಲ್ಲಿ ಆದಂಥ ಟೆರರಿಸ್ಟ್ ಅಟ್ಯಾಕ್ ಅದು ಆಗಿ ಯಾರ್ಯಾರು ಬಲಿಯಾಗಿದ್ರೋ ಅವ್ರದ್ದೆಲ್ಲ ಫೋಟೋಸು ಬ್ಯಾನರಲ್ಲಿ ಹಾಕಿ ಅವ್ರಿಗೆ ನಮನ ಸಲ್ಲಿಸ್ತಾ ಇದ್ರು. ಅದನ್ನ ನೋಡಿ ನನಗೂ ಕೂಡ ತುಂಬ ಬೇಜಾರಾಯಿತು. ಆ ವಿಡಿಯೋ ಕ್ಲಿಪ್ಪು ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಹಂಗೆ ತುಂಬಾ ಬೇಜಾರಾಯಿತು. ನಾನು ನೋಡೋಣ ನಾಳೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನನಗೂ ಕೂಡ ರಜೆ ಇತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರೈಸ್ ಬಾತು ಮತ್ತು ಅಕ್ಕಿ ಬೋಂಡ ಮಾಡ್ಕೊಂಡಿದ್ದೆ. ಹಂಗೆ ಇವತ್ತು ಮಹದೇಶ್ವರ ಬೆಟ್ಟಕ್ಕೆ, ನಾಳೆ ಅಮಾವಾಸ್ಯೆ ಇರೋದ್ರಿಂದ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಹೋಗ್ಬೇಕು. ಇವತ್ತು ಹೋಗಿ ಬೆಳಗ್ಗೆ ಬರಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಆಂಟಿ ಜೊತೆ ನಾನು ಕೂಡ ಹೊರಟಿದ್ದೀನಿ. ಸುಮ್ಮನೆ ಮನೇಲಿ ಇವತ್ತು ನಾಳೆ ರಜೆ ಇರೋದ್ರಿಂದ ಮನೇಲಿ ಸುಮ್ಮನೆ ಬೇಜಾರಾಗುತ್ತೆ, ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಅಂದರೆ ಏನು ಹೇಳೋದಪ್ಪ ಅಂದರೆ ಪಹಲ್ಗಾಮ ಟೆರರಿಸ್ಟ್ ಅಟ್ಯಾಕ್ ಬಗ್ಗೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ನೋವಾಗಿದೆ. ಅವ್ರು ನಮ್ಗೆ ಯಾವುದೇ ರೀತಿ ಬ್ಲಡ್ ರಿಲೇಷನ್ಸ್ ಅಲ್ಲ ಅಂದ್ರೂ ಕೂಡ ಅದನ್ನು ನೋಡಿದಾಗ ನಮ್ಮನೇಲೇ ಯಾರಿಗೂ ಏನೋ ಆಗಿದೆಯಪ್ಪ ಅನ್ ಅನ್ನೋ ಫೀಲ್ ಅಂತೂ ಆಗಿದ್ದು ನಿಜವಾಗ್ಲೂ ಆಯಿತು, ನನಗಂತೂ ಆಯಿತು, ಎಲ್ರಿಗೂ ಹಾಗೆ ಆಗಿರುತ್ತೆ. ಯಾಕಂದರೆ ಅಷ್ಟು ಅಂದರೆ ಅವ್ರವ್ರ ಹೆಂಡ್ತೀರ್ ಮುಂದೆನೆ ಗಂಡಂದ್ರನ್ನ ತುಂಬ ಹೀನಾಯವಾಗಿ ಸಾಯಿಸಿದ್ದಾರೆ. ನಿಜವಾಗ್ಲೂ ಅವರಿಗೆ ಮನುಷ್ಯತ್ವ ಇಲ್ಲ ಅಂತಲೇ ಹೇಳ್ಬೋದು. ಅವ್ರು ಎಷ್ಟು ಬೇಡ್ಕೊಂಡ್ರು, ಚಿಕ್ಕ ಮಗು ಇದೆ ನಮ್ಮನ್ನು ಬಿಡಿ, ನಾವು ಇದು ಮಾಡಬೇಕು ಅಂದ್ರೂ ಕೂಡ ಅವ್ರಿಗೆ ಯಾವುದೇ ರೀತಿ ಒಂದು ಮಾತಾಡೋಕೆ ಅವಕಾಶನೂ ಕೊಡದೆ ಬರೀ ಅವ್ರ ಟಾರ್ಗೆಟೇ ಗಂಡು ಮಕ್ಕಳಾಗಿದ್ರು ಅಂತಾನೆ ಅಲ್ಲೆಲ್ಲ ಪ್ರತ್ಯಕ್ಷದರ್ಶಿಗಳು ಅಲ್ಲಿ ತಮ್ಮ ಮುಂದೆನೇ ಕೊಲೆ ಮಾಡಿರೋದಂಥ ಎಲ್ಲರನ್ನೂ ಕೂಡ ಇಂಟರ್ವ್ಯೂ ಮಾಡಿದಾಗ ಎಲ್ಲರೂ ಕೂಡ ಹೇಳಿದ್ರು ಅಲ್ಲಿ ಏನೇನಾಯಿತು ಅಂತ. ನೀವು ಕೂಡ ನೀವು ನಾಲ್ಕು ದಿವಸದಿಂದ ನೋಡ್ತಾ ಇರ್ಬೋದು.
ತುಂಬ ಅಂದರೆ ತುಂಬಾನೇ ನೋವಾಗುತ್ತೆ. ಅಂದರೆ ನಮ್ಮ ಭಾರತದಲ್ಲಿ ಅಂದರೆ ಅವರು ಏನೋ ಒಂದು ಆ, ಆಸೆ ಇಟ್ಕೊಂಡು ಎಂಜಾಯ್ಮೆಂಟಿಗೋಸ್ಕರ ಅಲ್ಲಿ ಹೋಗಿರ್ತಾರೆ. ಈ ರೀತಿ ಆಗುತ್ತೆ ಅಂತ ಅವ್ರ ಕಲ್ಪನೆ ಕೂಡ ಮಾಡ್ಕೊಂಡಿರಲ್ಲ. ಈ ರೀತಿ ಆದರೆ ನೆಕ್ಸ್ಟ್ ಯಾರು ಕೂಡ ಆ- ಆ ಥರ ಹೋಗೋಕೆ ಒಂದು ಹಿಂದೇಟ್ ಹಾಕ್ತಾರೆ ಅಂತಾನೆ ಹೇಳ್ಬೋದು. ಅಂದರೆ ನಮ್ಮ ದೇಶದಲ್ಲಿ ನಮಗೆ ಸೆಕ್ಯೂರಿಟಿ ಇಲ್ಲ ಅಂದರೆ ಏನು ಅರ್ಥ? ಅಂದರೆ ಏನ್ ಮಾಡೋದು ಅನ್ನೋದು ಒಂದು ಕ್ಷಣ ಯೋಚನೆಗೆ ಬರುತ್ತೆ. ಇದಕ್ಕೆಲ್ಲ ಸರ್ಕಾರ ಆ, ಒಳ್ಳೊಳ್ಳೆ ತೀರ್ಮಾನಗಳನ್ನ ತಗೊಂಡಿದೆ, ತಗೊಳುತ್ತೇನೂ ಕೂಡ. ಆ ನೋಡೋಣ, ಸರ್ಕಾರ ನಮಗೆಲ್ಲ ಒಂದು ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಭದ್ರತೆಯನ್ನ ನಮ್ಮ ದೇಶದಲ್ಲಿ ಒದಗಿಸ್ ಒದಗಿಸುತ್ತೆ ಅಂತ ಆ, ನಂಬ್ಕೊಂಡಿದೀವಿ. ಮತ್ತೆ ಇನ್ನು ಈ ಅಟ್ಯಾಕನ್ನ ಮಾಡಿದ ಟೆರರಿಸ್ಟ್ಗಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು, ಅವ್ರಿಗೂ ಕೂಡ ಆ, ಶಿಕ್ಷೆ ಕೊಡಿಸ್ಬೇಕು. ಯಾವ ರೀತಿ ಇವರನ್ನ ಕೊಲೆ ಮಾಡಿದ್ರು, ಶೂಟ್ ಮಾಡಿದ್ರು, ಅವ್ರನ್ನೂ ಕೂಡ ಅದೇ ರೀತಿ ಶೂಟ್ ಮಾಡಿ ಸಾಯಿಸ್ಬೇಕು. ಎಲ್ರಿಗೂ ತುಂಬಾನೇ ದುಃಖ ಆಗಿದೆ. ಮತ್ತೆ ಈ ಪೆಹಲ್ಗಾಮ ಟೆರರಿಸ್ಟ್ ಅಟ್ಯಾಕಲ್ಲಿ ಯಾರ್ಯಾರು ಆ, ಬಲಿಯಾದ್ರು ಅವರೆಲ್ಲ ಆತ್ಮಗಳಿಗೆ ಚಿರಶಾಂತಿಯನ್ನ ದೇವರು ಕೊಡ್ಲಿ, ಮತ್ತೆ ಅವರ ಕುಟುಂಬದವರಿಗೆ ಆ ನೋವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತ ಆ, ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನಾನು ಇವತ್ತು ಇನ್ನೇನು ಬೆಟ್ಟಕ್ಕೆ ಟೈಮ್ ಆಯಿತು, ಹೊರಡಬೇಕು. ಹಾಗಾಗಿ ಈ ವಿಡಿಯೋನ ಮುಂದೆ ಕಂಟಿನ್ಯೂ ಮಾಡ್ತೀನಿ.